Chamarajanagar news. ನಗರಸಭೆ ಮಾಜಿ ಅಧ್ಯಕ್ಷ ದಿವಂಗತ ನಂಜುಂಡಸ್ವಾಮಿರವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಚಾಮರಾಜನಗರ ನಗರಸಭೆಯ ಪ್ರಥಮ ನಗರಸಭೆ ಅಧ್ಯಕ್ಷರು ಹಾಗೂ ಜಿಲ್ಲೆಯ ಹಿರಿಯ ಕಾಂಗ್ರೆಸ್ಸಿನ ಹಿರಿಯ ರಾಜಕಾರಣಿಯಾದ ಕುದುರೆ ನಂಜುಂಡಸ್ವಾಮಿಯವರು ಸೋಮವಾರ ನಿಧನ ಹೊಂದಿದ ಹಿನ್ನೆಲೆಯಲ್ಲಿ ಚಾಮರಾಜನಗರ ಚಪ್ಪರ್ ಸರ್ಕಲ್ನಲ್ಲಿ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಗಾನಗಂಧರ್ವ ಸಾಂಸ್ಕೃತಿಕ ಕಲಾವೇದಿಕೆ ಹಾಗೂ ಚಾಮರಾಜನಗರ ಕಲಾವಿದರ ನೇತೃತ್ವದಲ್ಲಿ ದಿವಂಗತ ನಂಜುಂಡಸ್ವಾಮಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಅವರ ಆತ್ಮಕ್ಕೆ ಶಾಂತಿ ಕೋರಲಾಯಿತು. ಈ ಸಂದರ್ಭದಲ್ಲಿ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಗಾನಗಂಧರ್ವ ಸಾಂಸ್ಕೃತಿಕ ಕಲಾವೇದಿಕೆ ಅಧ್ಯಕ್ಷರು ಎಚ್ ಎಂ ಶಿವಣ್ಣ ಮಂಗಲ ಹೊಸೂರು, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭೆ ತಾಲೂಕು ಅಧ್ಯಕ್ಷರಾದ ಮಂಜುನಾಥ್ರವರು, ಅಂತಾರಾಷ್ಟ್ರೀಯ ಕಲಾವಿದರಾದ ನರಸಿಂಹಮೂರ್ತಿರವರು, ಗಾಯಕರಾದ ಚಂದ್ರುರವರು, ಉಮ್ಮತ್ತೂರು ಕುಂಬಳೆ. ನಿರಂತರ ವೀಕ್ಷಿಸುತ್ತೀರಿ Kanaka Tv kannada. ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ತಪ್ಪದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ, ತಾಲೂಕು ಹಾಗೂ ಗ್ರಾಮೀಣ ಭಾಗದಲ್ಲಿ ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಇದ್ದವರು ಕೂಡಲೇ ನಮ್ಮ Kanaka Tv kannada ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ.
ರೆಕಾರ್ಡಿಂಗ್ ಮಾಡು.
ಪೇಪರ್ ಬರ್ಬೋದು.
ತುಂಬಾ ಮಾತಾಡ್ತೀಯಾ?
ಮಾತಾಡ
ರೆಕಾರ್ಡಿಂಗ್ ಮಾಡು. ಈ ದಿನ ಚಾಮರಾಜನಗರ ತಾಲೂಕು ಆದಿ ಕರ್ನಾಟಕ ಸಂಘದ ಅಧ್ಯಕ್ಷರು ಹಾಗೂ ಈ ನಾಡು ಕಂಡ ದಲಿತ ರಾಜಕಾರಣದ ಆಶಾಕಿರಣ ಅಸ್ತಂಗತವಾಗಿರುವುದು ತುಂಬಲಾರದ, ಇಡೀ ಜನಾಂಗಕ್ಕೆ ತುಂಬಲಾರದ ನಷ್ಟವಾಗಿದ್ದು, ಇವತ್ತು ಅವರ ಶ್ರದ್ಧಾಂಜಲಿ ಸಭೆಯನ್ನು ಎಸ್ ಪಿ ಬಾಲಸುಬ್ರಹ್ಮಣ್ಯ ಸಂಘ ಮತ್ತು ಗಾನ ಗಾಯಕರ ಸಂಘದ ವತಿಯಿಂದ ಶ್ರದ್ಧಾಂಜಲಿ ಸಭೆದ ದೀಪ ಮೋಂಬತ್ತಿ ಹಚ್ಚುವುದರ ಮೂಲಕ ಶ್ರದ್ಧಾಂಜಲಿ ಸಭೆಯ ಮತ್ತು ಪುಷ್ಪಾಂಜಲಿಯನ್ನು ಅರ್ಪಿಸುವುದರ ಮೂಲಕ ಅವರ ಶ್ರದ್ಧಾಂಜಲಿಯನ್ನ ಹಮ್ಮಿಕೊಂಡಿರುವುದು ಗೌರವಪೂರ್ವಕ ನಮನವನ್ನು ಸಲ್ಲಿಸುತ್ತಿರುವುದು ಜಿಲ್ಲಾ ಜನತೆ ಪರವಾಗಿ ನಾವು ಹಮ್ಮಿಕೊಂಡಿದ್ದೀವಿ.
ಹಿಂದೆ ಬನ್ನಿ, ಹಿಂದೆ ಬನ್ನಿ ಅಣ್ಣ. ಹಿಂದೆ ಬನ್ನಿ.
ಆದ್ರೂ ನಂಜು ನಂಜುಸ್ವಾಮಿ ಅವ್ರನ್ನ ಕಳ್ಕೊಂಡಿರೋದು ಒಂದು ಕರಾಳ ದಿನ ಅಂದ್ರೆ ತಪ್ಪಾಗಲಾರದು. ಈ ದಿನ ಈ ಈ ದಿನಾಂಕವನ್ನ ನಾವು ಕರಾಳ ದಿನ ಅಂತಾನೆ ಆಚರಿಸೋದ್ರಲ್ಲಿ ಅರ್ಥಪೂರ್ಣ ಅಂತ ನಾವು ನಾನಾದ್ರೂ ಭಾವಿಸ್ತಾ ನನ್ನ ಮಾತನ್ನ ತಿಳಿಸ್ತಾ ಇದ್ದೀನಿ. ಮುಂದೆ ನಮ್ಮ ನಾಟಕ ಅಕಾಡೆಮಿಯ ಸದಸ್ಯರಾದಂತ ನರಸಿಂಹಮೂರ್ತಿ ಅವ್ರು ಮಾತಾಡ್ಬೇಕಂತ ಕೋರ್ತಾ ಇದ್ದೀನಿ.
ಚಾಮರಾಜನಗರ ಜಿಲ್ಲೆಯಲ್ಲಿ ಶ್ರೀಮಂತ ರಾಜಕಾರಣಿ
ಜೋರಾಗಿ.
ಅವರ ಮಾನಸಿಕ ಜೀವಶಾಸ್ತ್ರ ನಾವು ಇವತ್ತು ನಮ್ಮ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಗಾನಗಂಧರ್ವ ಕಲಾವೇದಿಕೆ ವತಿಯಿಂದ ಅವ್ರಿಗೆ ಶ್ರದ್ಧಾಂಜಲಿ ಸಭೆಯನ್ನು ಅರ್ಪಣೆ ಮಾಡ್ತಾ ಇದ್ವಿ. ಮೃತರ ಆತ್ಮಕ್ಕೆ ಭಗವಾನ್ ಬುದ್ಧರು ಚಿರಶಾಂತಿಯನ್ನ ನೀಡಲಿ ಅಂತ ನಾನು ಭ- ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
ಈಗ ರೂಪಾ ಮಹೇಶ್ ಅವರು ಮಾತಾಡ್ಬೇಕಂತ ಕೋರ್ತಾ ಇದ್ದಾರೆ. ಮಹೇಶ್
ಹಿರಿಯ ರಾಜಕಾರಣಿ, ಚಾಮರಾಜನಗರದ ಖರ್ಗೆ ಕಾಲಗತರಾಗಿದ್ದಾರೆ. ಅವರ ಚಿತ್ತಕ್ಕೆ ಶಾಂತಿ ಸಿಗಲಿ, ಅವರಿಗೆ ಸನ್ಮಾರ್ಗ ದೊರೆಯಲಿ ಅಂತ ಹೇಳ್ತಾ ಈ ದಿನ ಅವರ ಆ, ಪುಣ್ಯದ ಸ್ಮರಣೆಯನ್ನು ನಾವು ನೆನೆಸ್ಕೊಳ್ತಾ ಅವರಿಗೆ ದೀಪವನ್ನು ಬೆಳಗೋದ್ರ ಮುಖಾಂತರ ವಂದನೆಗಳು ಮತ್ತು ನಮನಗಳನ್ನ ಸಲ್ಲಿಸ್ತಾ ಇದ್ದೇವೆ. ವಂದನೆ.
ಜಿಲ್ಲೆಯ ಮತ್ತೊಬ್ಬ ಗಾಯಕರಾದಂತ ಉಮರ್ ಚಂದ್ರನವರು ಮಾತಾಡ್ಬೇಕಂತ ಕೋರ್ತಾ ಇದ್ದಾರೆ.
ಹಿರಿಯ ರಾಜಕಾರಣಿ ನಂಜುಂಡಸ್ವಾಮಣ್ಣ ಅವರು ಇಂದು ದೈವಾಧೀನರಾಗಿರುವುದು ನಮ್ಮ ಚಾಮರಾಜನಗರ ಪಟ್ಟಣಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ. ಅವರು ನಲವತ್ತು ವರ್ಷ ರಾಜಕೀಯ ಸೇವೆಯಲ್ಲಿ ಜನಗಳ ಸೇವೆ ಮಾಡಿ ಇವತ್ತು ದೈವಾಧೀನರಾಗಿರ್ತಾರೆ. ನಮ್ಮ ಚಾಮರಾಜನಗರಕ್ಕೆ ತುಂಬಲಾರದ ನಷ್ಟ ಮತ್ತೆ ನಮ್ಮ ದೀನ ದಲಿತ ಜನಾಂಗಕ್ಕೆ ನಮಗೆ ಮುಖ್ಯಸ್ಥರಾಗಿರ್ತಕ್ಕಂಥ ಒಬ್ಬ ಹೋರಾಟಗಾರರು ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಅವರಿಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯ ಸಂಘದ ವತಿಯಿಂದ ವತಿಯಿಂದ ಕಳಕಳಿಯ ಅವರ ಆತ್ಮಕ್ಕೆ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಹಾರೈಸ್ತೇನೆ.
ಮಾಸ್ಟರ್ ಜೋಸೆಫ್ ಸರ್ ಮಾತಾಡ್ಬೇಕಂತ ಕೋರ್ತಾ ಇದ್ದಾರೆ.
ಈ ದಿನ ನಮ್ಮ ತಾಲೂಕು ಮಾನಕರ್ನಾಟಕ ಹಿರಿಯರು, ಮುಖಂಡರು, ಬಹಳ ಸಭೆಯ ಮಾಜಿ ಅಧ್ಯಕ್ಷರಾದಂಥ ಅವರು ದೈವಧೀನರಾಗಿರ್ತಾರೆ. ಅವರ ಆತ್ಮಕ್ಕೆ ದೇವರು ಶಾಂತಿ ಹಾಗೂ ಅವರ ಕುಟುಂಬಸ್ಥರಿಗೆ ಧೈರ್ಯವನ್ನು ತುಂಬುವಂತ ಕೊಡ್ಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಾನು ನಮ್ಮ ಚಾಮರಾಜನಗರದ ಜನತೆಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಿಗೆ ಈ ಒಂದು ಸಂದರ್ಭದಲ್ಲಿ ಶ್ರದ್ಧಾಂಜಲಿಯನ್ನು ದೀಪ ಹಚ್ಚುವುದರ ಮೂಲಕ ಹಾಗೂ ಪುಷ್ಪಾರ್ಚನೆ ಮಾಡೋದ್ರ ಮೂಲಕ ಇವತ್ತಿನ ಈ ದಿನ ನಾನು ಗೌರವಪೂರ್ವಕವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ.
ಸಂಘದ ಅಧ್ಯಕ್ಷರಾದಂತ ಶಿವರವರು ಮಾತಾಡ್ಬೇಕಂತ ಕೋರ್ತಾ ಇದ್ದಾರೆ. ಶಿವರವರು.
Thank you.